ಕನ್ನಡ ಚಿತ್ರರಂಗದಲ್ಲಿ ಮೀಟೂ ಫೈಟ್ ಮತ್ತೆ ಜೋರಾಗಿದೆ. ಲೈಂಗಿಕ ದೌರ್ಜನ್ಯಗಳ ತಡೆ ನಿಟ್ಟಿನಲ್ಲಿ ಸಮಿತಿ ರಚನೆಗೆ ಪಟ್ಟು ಜೋರಾಗಿದೆ. ಆದರೆ ಇದಕ್ಕೆ ನಿರ್ಮಾಪಕರು ಆಕ್ಷೇಪ ಎತ್ತಿದ್ದಾರೆ. ಇವತ್ತು ಫಿಲ್ಮ್ ಚೇಂಬರ್ನಲ್ಲಿ ವಾಗ್ವಾದವೇ ನಡೆದು ಹೋಯಿತು.
ಒಬ್ಬೊಬ್ಬರದ್ದು ಒಂದೊಂದು ಅಭಿಪ್ರಾಯ, ತಮ್ಮದೇ ನಡೆಯಬೇಕೆಂಬ ಹಠ. ಚಿತ್ರರಂಗದಲ್ಲಿ ಕಿರುಕುಳದಂತಹ ಸಮಸ್ಯೆ ಬಗೆಹರಿಸಲು ಫಿಲ್ಮ್ ಚೇಂಬರ್ನಲ್ಲಿ ಕರೆದಿದ್ದ ಸಭೆ ಗೊಂದಲದ ಗೂಡಾಗಿದ್ದಂತೂ ಸತ್ಯ. ಹೌದು, ಸ್ಯಾಂಡಲ್ವುಡ್ನಲ್ಲಿ ಮೀಟುನಂತಹ ಕೇಸ್ಗಳ ತಡೆಗಾಗಿ ಕೇರಳದಲ್ಲಿ ರಚನೆಯಾಗಿದ್ದ ಹೇಮಾ ಕಮಿಟಿ ರೀತಿ ಸಮಿತಿ ರಚಿಸಬೇಕೆಂಬ ಕೂಗು ಎದ್ದಿದೆ. ಈ ಸಂಬಂಧ ಫಿಲಂ ಚೇಂಬರ್ನಲ್ಲಿಂದು ಸಭೆ ನಡೆಯಿತು. ನಟ ನಟಿಯರು, ನಿರ್ಮಾಪಕರ ಜೊತೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭಾಗಿಯಾಗಿದ್ದರು. ಆದರೆ ಹೇಮಾ ಕಮಿಟಿ ಮಾದರಿ ಸಮಿತಿ ರಚನೆ ವಿಷಯವಾಗಿ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಹಾಗೂ ಮಹಿಳಾ ಆಯೋಗದ ನಡುವೆ ವಾಗ್ವಾದ ನಡೆಯಿತು. ರಾಕ್ಲೈನ್ ವೆಂಕಟೇಶ್ ಗರಂ ಆದ್ರು. ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಕಿರುಚಾಡುತ್ತಲೇ ಸಭೆ ಆರಂಭಿಸಿದ್ರು. ಹಾಗಾದ್ರೆ ಸಭೆಯಲ್ಲಿ ಚರ್ಚೆ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಮಲಯಾಳಂ ಹೇಮಾ ಮಾದರಿ ಕಮಿಟಿ ರಚನೆಗೆ ಸಭೆಯಲ್ಲಿ ವಿರೋಧ ವ್ಯಕ್ತವಾಯಿತು. ಪಾಶ್ ಸಮಿತಿ ರಚನೆಗೂ ನಿರ್ಮಾಪಕರು ವಿರೋಧ ವ್ಯಕ್ತಪಡಿಸಿದರು. ಹೇಮಾ ಮಾದರಿ ಕಮಿಟಿ ಹಾಗೂ ಪಾಶ್ ಕಮಿಟಿ ರಚನೆ ಆಗಬೇಕಾದ್ರೆ ಸಿನಿಮಾವನ್ನ ಮೊದಲು ಉದ್ಯಮವನ್ನಾಗಿ ಸರ್ಕಾರ ಅಂಗೀಕಾರ ಮಾಡಲಿ ಅನ್ನೋ ಬೇಡಿಕೆ ಇಡಲಾಯಿತು. ಫೈರ್ ಸಂಸ್ಥೆ ಮೂಲಕ ಆಗಮಿಸಿರುವ ನಟಿಯರ ಮಾತನ್ನ ನಿರ್ಮಾಪಕರು ಹತ್ತಿಕ್ಕಿದ್ರು. ಹೇಮಾ ಕಮಿಟಿ ರಚನೆಯಾದ್ರೆ ಇಂಡಸ್ಟ್ರಿಗೆ ಕಪ್ಪು ಚುಕ್ಕೆ ಅಂತ ನಿರ್ಮಾಪಕರು ವಿರೋಧಿಸಿದ್ರು. ಕಮಿಟಿ ರಚನೆಯಾದ್ರೆ ನಾಯಕಿಯರನ್ನ ಹಾಕೊಂಡು ಸಿನಿಮಾ ಮಾಡಲ್ಲ ಎಂದು ನಿರ್ಮಾಪಕರು ಬ್ಲಾಕ್ ಮೇಲ್ ಮಾಡಿದ್ರು. ಚಿತ್ರೀಕರಣದ ವೇಳೆ ನಟ ನಟಿಯರ ನಡುವೆ ಸೌಹಾರ್ದತೆ ಕಷ್ಟವಾಗುತ್ತೆ ಅನ್ನೋ ಅಳುಕು ವ್ಯಕ್ತಪಡಿಸಿದ್ರು. ಫೈರ್ ಮೂಲಕ ಕಮಿಟಿ ಅಂಗೀಕಾರಕ್ಕೆ ಬರಬಾರದು ಅನ್ನೋ ಹಠವನ್ನ ನಿರ್ಮಾಪಕರು ಹಿಡಿದ್ರು. ಕೊನೆಗೆ ಸಭೆಯಲ್ಲಿ ಯಾವುದೇ ತೀರ್ಮಾನಕ್ಕೆ ಅಂಗೀಕಾರ ಸಿಗಲಿಲ್ಲ.
ನಮಗೆ ಕಮಿಟಿ ಅನ್ನೋದೊಂದು ಬೇಡ. ಯಾಕೆಂತ ಹೇಳಿದ್ರೆ ಈಗಲೇ ಸೊರಗೋಗಿದೆ, ಕನ್ನಡ ಇಂಡಸ್ಟ್ರಿ ಸೊರಗೋಗಿದೆ, ಉದ್ಧಾರ ಆಗ್ತಾ ಇಲ್ಲ. ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ಕಮಿಟಿ ಮಾಡೋದ್ರಿಂದ ನಮ್ಗೇನು ತೊಂದರೆ ಇಲ್ಲ. ಕಮಿಟಿ ಮಾಡಿದ್ರೆ ಈ ತರ ಒಂದು ವ್ಯಾಪಾರ ವ್ಯವಹಾರಗಳಿಗೆ ತೊಂದರೆ ಆಗ್ಬೋದು. ಸಣ್ಣ ಪುಟ್ಟ ನಿರ್ಮಾಪಕರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ.
ನಿರ್ಮಾಪಕರ ನಡೆಗೆ ಕಲಾವಿದರು ಅಸಮಾಧಾನ ವ್ಯಕ್ತಪಡಿಸಿದರು.
ಪಾಶ್ ಕಮಿಟಿ ಆಗೋದೇ ಕಷ್ಟ, ಯಾಕಂದ್ರೆ ಇದು ಇಂಡಸ್ಟ್ರಿ ಅಂತ ಆಗಿಲ್ಲ. ಪ್ರಾಬ್ಲಮೇ ಇಲ್ಲ ಮಹಿಳೆಯರಿಗೆ ಇಲ್ಲಿ. 90 ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ.
ಯಾರೇ ಅವ್ರ ಪ್ರಾಬ್ಲಮ್ ಮಾತಾಡೋಕ್ ಬಂದ್ರೆ, ಹೇ ಕೂತ್ಕೊಮ್ಮ, ಇದೆಲ್ಲ ಇಲ್ವೇ ಇಲ್ಲ, ಇಂಡಸ್ಟ್ರಿ ಹೆಸರು ಹಾಳು ಮಾಡ್ತೀಯ. ಇಂಡಸ್ಟ್ರಿ ಹೆಸರು ಹಾಳು ಮಾಡ್ತಾ ಇರೋದು ಯಾರು ಶೋಷಣೆ ಮಾಡ್ತಾ ಇದಾರೆ ಅವರು, ಅದ್ರ ವಿರುದ್ಧ ಮಾತಾಡೋರ್ ಅಲ್ಲ.
ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನನ್ನ ಜೊತೆ ಕೆಲವೊಂದು ಹರಾಸ್ಮೆಂಟ್ ಇರೋ ಸಿಚುವೇಶನ್ಸ್ ಆಗಿದೆ. ಅದ್ರ ಬಗ್ಗೆ ನಾನೀಗ ಡೀಟೇಲ್ ಅಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ.
ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಮಾತನಾಡಿ, ಪಾಶ್ ಕಮಿಟಿ ಮಾಡಲೇಬೇಕು ಅಂತ ಪಟ್ಟು ಹಿಡಿದ್ರು.
ಪಾಶ್ ಕಮಿಟಿ ಮಾಡ್ಲೇಬೇಕು, ಯಾರು ಮಾಡಲ್ಲ ಅಂತ ಹೇಳಕ್ಕೆ ಇಲ್ಲ. ಅದು ಗೆಜೆಟ್ ನೋಟಿಫಿಕೇಶನ್ ಇದೆ.
ಸದ್ಯ ಇಂದಿನ ಸಭೆಯಲ್ಲಿ ಯಾವುದೇ ಅಂತಿಮ ತೀರ್ಮಾನಕ್ಕೆ ಬಂದಿಲ್ಲ. ಪಾಶ್ ರಚನೆಗೂ ವಿರೋಧ ವ್ಯಕ್ತವಾಯಿತು. ಪಾಶ್ ಕಮಿಟಿ ರಚನೆಗೆ ಮಹಿಳಾ ಆಯೋಗ 15 ದಿನ ಡೆಡ್ಲೈನ್ ಕೊಟ್ಟಿದೆ. ಇದಕ್ಕೆ ಫಿಲ್ಮ್ ಚೇಂಬರ್ ಸಹಕರಿಸುತ್ತಾ ಕಾದು ನೋಡಬೇಕು. ಮಂಗಳ, TV9, Bengaluru.